ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವ ಸ್ವಾಮಿ.
ಆಯ್ತಣ್ಣ, ಆಯ್ತಣ್ಣ.
ಅಲ್ಲಿ ತಾನಲ್ಲ, ಇಲ್ಲ ನೋಡ್ಕೊಂಡು 644. ಇವನಲ್ಲ, ಇವನು ಸೆಂಟ್ರಲ್ DCP. ಕುದುಬ, ನಿಧಾನಕ್ಕೆ ಹೋಗು.
ನಡಿ.
ಆ ಬಸ್ ಹಿಂದೆ ಬರ್ಬೇಕದು.
ಗ್ರೈಂಡಿಂಗ್ ಮಾಡಿದ್ದೇವೆ ಸರ್.
ಸ್ವಲ್ಪ ಹಿಂದೆ ಹಿಂದೆ ಹಂಗೆ ಬನ್ನಿ, ಹಿಂದೆ ಬನ್ನಿ. ಫುಲ್ ವೈಡಲ್ಲಿದ್ರೆ ನಮಗೆ ರೋಡ್ ಸಿಗುತ್ತೆ, ಸಮೇತ ಸಿಗುತ್ತೆ. ಅಣ್ಣ ಸ್ವಲ್ಪ ಸರ್, ಸ್ವಲ್ಪ ಸರ್ ಸರ್ ಸರ್.
40 mm ಮಳೆ ಬಿದ್ದಿಲ್ಲ.
ಬರ್ಬೇಡ ಮುಂದಕ್ಕೆ.
ಈಗ ನಾವು ಒಂದು ಕೆಲಸ ಮಾಡ್ತೀವಿ ಅಂತ ಹೇಳಿಬಿಟ್ಟು ಒಂದು ಟ್ರ್ಯಾಕ್ಟರ್ ಕೊಡ್ತಾ ಇದ್ದೀವಿ. ನಾವು ಸಾಲಿಡ್ ವೇಸ್ಟ್ ಮ್ಯಾನೇಜ್ಮೆಂಟ್ ಇಂದ ಸಹ ಒಂದು ಎಕ್ಸ್ಟ್ರಾ ಕೊಡ್ತಾ ಇದ್ದೀವಿ. ಎಲ್ಲ ತೆಗಿಲಿಕ್ಕೆ. ಕಮಿಷನರ್, ಹೊಸ ಕಮಿಷನರ್.
ಇವೆಲ್ಲ ನೋಡಕ್ಕಿಲ್ವಾ? ಇಂಜಿನಿಯರು ಯಾರಿಗಾರ ಬರಲಿ.
ಪ್ರಾಬ್ಲಮ್ ಏನು ಸರ್, ಇದು ಇಲ್ಲಿ ಶಿಕ್ಷೆ ಕೊಡಬೇಕು.
ಆದರೂ ಕೆಲವರು ನೈಟ್ ಟೈಮ್ ಬಂದು ಇಲ್ಲಿಗಲ್ ಆಗಿ ಡಂಪ್ ಮಾಡಿ
ಡಿಟರೆಂಟ್ ಆಕ್ಷನ್ 2-3 ಮಂದಿಗೆ ಮೇಲೆ ತಗೊಳ್ಳಿ.
ಒಂದು ರೌಂಡ್ ಹೊಡಿಬೇಕು ಮೇನ್ ರೋಡ್ನಲ್ಲಿ.
ಈಗ ನಾನು ಪಾಟ್ ಹೋಲ್ಸ್ ಮುಚ್ಚಲಿಕ್ಕೆ ಹೇಳಿದ್ದೀನಿ. ಎಲ್ಲೆಲ್ಲಿ ಪಾಟ್ ಹೋಲ್ಸ್ನ ಮುಚ್ಚಲಿಕ್ಕೆ, ಮತ್ತು ಕ್ವಾಲಿಟಿ ಪಾಟ್ ಹೋಲ್ಸ್ ಮುಚ್ಚಬೇಕು. ನಾನು ಅದಕ್ಕೆ ಈಗ ಒಬ್ಬ ಅಸಿಸ್ಟೆಂಟ್ ಎಕ್ಸಿಕ್ಯೂಟಿವ್ ಸಸ್ಪೆಂಡ್ ಮಾಡಿದೆ. ಅವನು ಏನು ಮಾಡಿದ್ದಾನೆ, ಜೆಲ್ಲಿ ಎಲ್ಲ ಹಾಕ್ಬಿಟ್ಟು ಬಿಟ್ಬಿಟ್ಟಿದ್ದಾನೆ. ಸಿಮೆಂಟ್ ಇದಾಕಿಲ್ಲ, ಟಾರ್ ಹಾಕಿಲ್ಲ, ವೆಟ್ ಮಿಕ್ಸ್ ಮಾಡಿಲ್ಲ. ಅದರಿಂದ ಅವನು ಸಸ್ಪೆಂಡ್ ಮಾಡಿದ್ದೀನಿ. ಇಲ್ಲಿ ಈ ರೋಡ್ ಹೆಣ್ಣೂರು ರಸ್ತೆ ಇದೆಯಲ್ಲ, ಅದು ವೈಟ್ ಟ್ಯಾಪಿಂಗ್ ಆಗಿದೆ. ಆ ವೈಟ್ ಟ್ಯಾಪಿಂಗು ಒಬ್ಬ ಕಾಂಟ್ರಾಕ್ಟರ್ ಕೊಟ್ಟಿದ್ದಾರೆ. ಯಾರು ಕಾಂಟ್ರಾಕ್ಟರ್ ಹೆಸರು?
ಇದಾಯ್ತಲ್ಲ, ಇನಾಯತ್.
ಇನಾಯತ್. ಅವನೇ ಮೇಂಟೈನ್ ಮಾಡಬೇಕು ರಸ್ತೆನೆಲ್ಲ, ಅವನೇ ಮೇಂಟೈನ್ ಮಾಡಬೇಕು. ಮೇಂಟೈನ್ ಮಾಡಿ ವೈಟ್ ಟ್ಯಾಪಿಂಗ್ ಮಾಡಬೇಕು. ಯಾಕಂದರೆ ಒಂದು ಕಿಲೋಮೀಟ್ರಿಗೆ 13 ಕೋಟಿ ರೂಪಾಯಿ ಕೊಡ್ತಾ ಇದ್ದೀವಿ ನಾವು ಎರಡು ಸೈಡ್ನಲ್ಲಿ, 7.5 ಮೀಟ್ರು, 7.5 ಮೀಟ್ರು, 5 ಕಿಲೋಮೀಟ್ರ್ ರಸ್ತೆನ ಮಾಡ್ತಾ ಇದ್ದೀವಿ.
5 ಕಿಲೋಮೀಟರ್.
ಸೊ ಅದರಿಂದ ಇನ್ನೊಂದು 30 ದಿನ ಟೈಮ್ ಕೊಟ್ಟಿದ್ದೀನಿ ಅವರಿಗೆ. 30 ದಿನದಲ್ಲಿ ಎಲ್ಲ ಮೋಟಾರಬಲ್ ರೋಡ್ ಆಗಬೇಕು, ಮತ್ತು ಎಲ್ಲ ಗುಂಡಿನೂ ಕೂಡ ಮುಚ್ಚಿರಬೇಕು.
ಸರ್, ಗುಂಡಿಗಳು ನೀವು ಬರ್ತೀರಾ ಅಂತ ಮುಚ್ಚಿದ್ದಾರೆ. ನಿನ್ನೆ ಬೆಳಗ್ಗೆ ಕೂಡ ಗುಂಡಿಗಳಿತ್ತು. ಮೊನ್ನೆ ಒಂದು ಕಸದ ಲಾರಿ ಹತ್ತಿ ಒಬ್ಬ ಹುಡುಗ ಕೂಡ ಡೆತ್ ಆಗಿದ್ದಾನೆ ಸರ್ ಇದೇ ರಸ್ತೆಯಲ್ಲಿ.
ಈಗ ನಾನು ಇಲ್ಲ ಅಂತ ಹೇಳಕ್ಕೆ ಹೋಗಲ್ಲ, ಗುಂಡಿಗಳಿಲ್ಲ ಅಂತ ಹೇಳಕ್ಕೆ ಹೋಗಲ್ಲ. ನಾನು ಈಗ BJPಯವ್ರ ಮೇಲೆ ಆರೋಪನೂ ಮಾಡೋಕ್ಕೆ ಹೋಗಲ್ಲ. BJPಯವರು ಮುಚ್ಚಲಿಲ್ಲ ಗುಂಡಿಗಳನ್ನು, ಮುಚ್ಚಿದ್ರೆ ಈ ಪರಿಸ್ಥಿತಿ ಬರ್ತಿರ್ಲಿಲ್ಲ. ನಾವು ರಸ್ತೆ ದುಡ್ಡು ಕೊಟ್ಟದ್ದು ಬಿಟ್ಟರೆ ಅವರೇನು ಕೊಡಲಿಲ್ಲ, ಅದು ಬಿಡಿ ಅದನ್ನು. ಈಗ ನಾವು ಅಧಿಕಾರದಲ್ಲಿದ್ದೀವಿ, ನಾವು ಗುಂಡಿ ಮುಚ್ಚಿ ಮಳೆಗಾಲದೊಳಗಡೆ, ಮಳೆ ಮುಗಿಯೋದ್ರೊಳಗಡೆ ಗುಂಡಿ ಮುಚ್ಚತಕ್ಕಂಥ ಕೆಲಸ ಮಾಡ್ತೀವಿ.
ಸಮೀಕ್ಷೆ
ಕಸನೂ ಬಹಳಷ್ಟು ಕಡೆ ಕಂಡು ಬಂತು ಸರ್.
ತೇಜಸ್ವಿ ಸೂರ್ಯ ಯಾರು ಸಮೀಕ್ಷೆಯಲ್ಲಿ ಭಾಗವಹಿಸಬಾರ್ದು ಅಂತ ಕರೆ ಕೊಟ್ಟಿದ್ದಾರೆ ಸರ್ ಸಂಸದ.
ಯಾವ ಸಮೀಕ್ಷೆ?
ಈಗ ಸಮೀಕ್ಷೆ ಮಾಡ್ತಾ ಇದ್ದಾರೆ ಸರ್, ಸಾಮಾಜಿಕ ಮತ್ತೆ ಶೈಕ್ಷಣಿಕ ಸಮಿತಿ. ಯಾರು ಕೂಡ ಭಾಗವಹಿಸಬೇಡಿ, ಡಾಟಾನೆಲ್ಲ ಲೀಕ್ ಆಗೋ ಚಾನ್ಸಸ್ ಇದೆ, ಯಾರು ಭಾಗವಹಿಸಬೇಡಿ ಅಂತ ರಾಜ್ಯ
ಇಲ್ಲ, ಕೋರ್ಟ್ಗೆ ಹೋಗಿದ್ರಲ್ಲಪ್ಪ, ಕೋರ್ಟ್ನಲ್ಲಿ ಹೇಳಿದ್ದಾರೆ. ಕೋರ್ಟ್ ಡೈರೆಕ್ಷನ್ ಏನು ಹೇಳುತ್ತದೆ ಅದ್ರ ಪ್ರಕಾರ ಮಾಡ್ತೀವಿ ನಾವು.
ಇವತ್ತು 10 ಲಕ್ಷ ಜನ ಆಗಿದ್ದಾರೆ ಸರ್.
ಈಗಾಗಲೇ 10 ಲಕ್ಷ ಜನ ಆಗಿದ್ದಾರೆ.
ಸರ್, ಕಸದ ಸಮಸ್ಯೆಯನ್ನು ಬಹಳಷ್ಟು ಕಡೆ ನೋಡಿದ್ರೆ ತಾವು.
ಅದೆಲ್ಲ ಅದನ್ನೇ ಇದೆಲ್ಲ ತೆಗೆದಾಕಬೇಕು ಅಂತ ಹೇಳಿದ್ದೀನಿ. ತೆಗೆದೇ ಹೋದರೆ ಇನ್ನೊಂದು ಸಾರಿ ನಾನು ಬಂದು ನೋಡಿದಾಗ ಇದ್ದರೆ ಕಮಿಷನರ್ಗಳ ಮೇಲೇ ಆಕ್ಷನ್ ತಗೋತೀನಿ.
ಸರ್, ತುಂಬಾ ವರ್ಷಗಳಿಂದ ಇದೆ ಇದೇ ರೀತಿ ಬೆಂಗಳೂರಿನಲ್ಲಿ.
ಎಲ್ಲ ತುಂಬ ವರ್ಷಗಳಿಂದ ಇರಲಪ್ಪ. ಈಗ ಒಂದು ಮಳೆಗಾಲ ಜಾಸ್ತಿ, ಮಳೆ ಜಾಸ್ತಿ ಆಗಿದೆ, ಅದರಿಂದ ಜಾಸ್ತಿ ಪಾಟ್ ಹೋಲ್ಸ್ಗಳು ಆಗಿದ್ದಾವೆ, ನಂಬರ್ 1. ನಂಬರ್ 2, ಮುಚ್ಚಬೇಕಾಗಿತ್ತು, ಮುಚ್ಚಿಲ್ಲ. ಈಗ ಮುಚ್ಚಕ್ಕೆ ಹೇಳಿದ್ದೀನಿ. ಎಷ್ಟೋ 16,000ದಲ್ಲಿ 4,000ನ ಎಷ್ಟೋ
ಅಷ್ಟೇ ಉಳಿದಿದೆ ಸರ್, ಬಾಕಿ ಆಗಿದೆ.
ಬಾಕಿದೆಲ್ಲ ಆಗಿದೆ.
ಹೆಡ್ಲೈನ್ ಏನಾದ್ರು?
ಒಂದು ತಿಂಗಳು ಟೈಮ್ ಕೊಟ್ಟಿದ್ದೀನಿ ರೀ. ನಾನು ಮೀಟಿಂಗ್ ಮಾಡಿದ್ನಲ್ಲ ಹೋದ ವಾರ, ಆಗ ಒಂದು ತಿಂಗಳು ಟೈಮ್ ಕೊಟ್ಟಿದ್ದೀನಿ.
ಸರ್, ನಿಮ್ಮ ಸರ್ಕಾರ ಬಂದು 2.5 ವರ್ಷ ಆಗಿದೆ. ಗುಂಡಿ ಸಮಸ್ಯೆ ವ್ಯಾಪಕವಾಗಿ ಕಂಡು ಬಂತು. ಯಾರನ್ನು ಹೊಣೆ ಮಾಡಿದ್ದೀರಾ ಸರ್?
ಯಾರನ್ನ?
ಸರ್ಕಾರ ಬಂದು 2.5 ವರ್ಷ ಆಯಿತು, ಈಗ ಗುಂಡಿಗಳ ಸಮಸ್ಯೆ.
ಪ್ರತಿ ವರ್ಷ ಆಗ್ತದೆ ರೀ ಅದು ಗುಂಡಿ. ಪ್ರತಿ ವರ್ಷ ಗುಂಡಿಗಳಾಗ್ತವೆ. ಮಳೆಗಾಲದಲ್ಲಿ ಅದು ಬಂದಾಗ ಗುಂಡಿಗಳಾಗ್ತವೆ. ಅದಕ್ಕೆ ಈಗ ಏನು ಹೇಳಿದ್ದೀನಿ, ಈಗ ಐದು ಕಾರ್ಪೊರೇಷನ್ಗಳು ಮಾಡಿದ್ದೀವಿ. ಕಮಿಷನರ್ಗಳು, ಚೀಫ್ ಇಂಜಿನಿಯರ್ಗಳು, they will be held responsible. Commissioner.